ಹಾಯ್ ಗೆಳೆಯರೇ, ಎಲ್ಲರಿಗೂ ಹೃತ್ಪೂರ್ವಕ ನಮಸ್ಕಾರ. ನನ್ನ ಹೆಸರು ವರುಣ್. ನನಗೆ ಈಗ 21 ವರ್ಷ. ನಾನು ಇತ್ತೀಚೆಗೆ ನನ್ನ ವಿದ್ಯಾಭ್ಯಾಸವನ್ನು ಮುಗಿಸಿ ಹೊಸ ಕಂಪನಿಯಲ್ಲಿ ಉದ್ಯೋಗಕ್ಕೆ ಸೇರಿಕೊಂಡಿದ್ದೇನೆ. ಜೀವನದಲ್ಲಿ ಹೊಸ ಹಾದಿಯ ಆರಂಭ. ಮೊದಲ ದಿನದ ಅನುಭವ ಎಂದಿಗೂ ಮರೆಯಲಾಗದಂತಿತ್ತು. ಕಚೇರಿಯ ಪರಿಸರ, ಸಹೋದ್ಯೋಗಿಗಳ ಆತ್ಮೀಯತೆ ಎಲ್ಲವೂ ಹೊಸದಾಗಿದ್ದರೂ ಹೃದಯ ತುಂಬಾ ಸಂತೋಷದಿಂದ ತುಂಬಿತ್ತು. ಆ ದಿನವೇ ನಾನು ಮೊದಲ ಬಾರಿಗೆ ನಮ್ಮ ಟೀಮ್ ಲೀಡರ್ ಶ್ರುತಿ ಅವರನ್ನು ಭೇಟಿಯಾದೆನು. ಅವರು ನೋಡಲು ತುಂಬಾ ಸೌಂದರ್ಯವತಿ, ಆತ್ಮವಿಶ್ವಾಸದಿಂದ ಕೂಡಿದವರು. ಅವರ ನಗು, ಮಾತನಾಡುವ ರೀತಿಯು ಎಲ್ಲರನ್ನೂ ಸೆಳೆಯುವಂತಿತ್ತು. ಅವರು ಯಾವಾಗ ಮಾತನಾಡುತ್ತಿದ್ದರೂ ಶಾಂತವಾಗಿ ಎಲ್ಲರಿಗೂ ಪ್ರೇರಣೆಯಂತೆ ವರ್ತಿಸುತ್ತಿದ್ದರು. ನನ್ನ ಮೊದಲ ದಿನದ ಚಿಕ್ಕ ನರ್ವಸ್ನೆಸ್ ಅವರ ಮಾತಿನಿಂದ ಮಾಯವಾಯಿತು. ವರುಣ್, ಕೆಲಸ ಹೊಸದು ಆಗಿರಬಹುದು, ಆದರೆ ನಿನ್ನ ಮನಸ್ಸು ಸ್ಪಷ್ಟ ಇದ್ದರೆ ನೀನು ಎಲ್ಲವನ್ನೂ ಕಲಿಯಬಹುದು ಎಂದು ಅವರು ಹೇಳಿದಾಗ ನನ್ನ ಮನಸ್ಸಿನಲ್ಲಿ ಅವರಿಗೆ ವಿಶೇಷ ಗೌರವ ಮೂಡಿತು. ದಿನಗಳು ಕಳೆದಂತೆ ಕೆಲಸದ ವೇಳೆ ನಾನು ಶ್ರುತಿಯೊಂದಿಗೆ ಹೆಚ್ಚು ಸಂವಹನ ಮಾಡತೊಡಗಿದೆ. ನನ್ನ ಕೆಲಸದ ನಿಷ್ಠೆ ಮತ್ತು ಸಮಯಪಾಲನೆ ಅವರಿಗೆ ತುಂಬಾ ಇಷ್ಟವಾಗುತ್ತಿತ್ತು. ಅವರು ನನ್ನ ಪ್ರಯತ್ನವನ್ನು ಮೆಚ್ಚಿ ನನಗೆ ಹೊಸ ಪ್ರಾಜೆಕ್ಟ್ಗಳಲ್ಲಿ ಭಾಗವಹಿಸಲು ಅವಕಾಶ ನೀಡುತ್ತಿದ್ದರು. ಪ್ರತಿ ಸಲ ಅವರು ನನ್ನ ಕಡೆ ನಗುವಾಗ ನನ್ನ ಮನಸ್ಸು ಒಂದು ಅನಾಮಿಕ ಸಂತೋಷದಿಂದ ತುಂಬುತ್ತಿದ್ದಿತು. ಆ ನಗು ನನ್ನ ದಿನದ ಶಕ್ತಿಯಾಗಿತ್ತು. ಕಚೇರಿಯ ಮಧ್ಯಾಹ್ನದ ವಿರಾಮದಲ್ಲಿ ಕೆಲವೊಮ್ಮೆ ಅವರು ನನ್ನ ಜೊತೆ ಕಾಫಿ ಕುಡಿಯಲು ಆಹ್ವಾನಿಸುತ್ತಿದ್ದರು. ನಾವು ಕಾಫಿ ಕುಡಿಯುತ್ತಾ ಕೆಲಸ, ಜೀವನ, ಕನಸುಗಳ ಬಗ್ಗೆ ಮಾತನಾಡುತ್ತಿದ್ದೆವು. ಅವರ ಮಾತುಗಳಲ್ಲಿ ಇರುವ ಗಂಭೀರತೆ ಮತ್ತು ಹೃದಯದಲ್ಲಿ ಇರುವ ನಿಜವಾದ ಭಾವನೆ ನನಗೆ ಹೆಚ್ಚು ಆಕರ್ಷಕವಾಗಿತ್ತು. ಸಮಯ ಕಳೆದಂತೆ ನಮ್ಮ ನಡುವೆ ಸ್ನೇಹದಿಂದ ಪ್ರಾರಂಭವಾದ ಸಂಬಂಧ ನಿಧಾನವಾಗಿ ಆಳವಾದ ಭಾವನೆಗೆ ತಿರುಗಿತು. ಒಂದು ದಿನ ಸಂಜೆ ಕೆಲಸ ಮುಗಿಸಿ ಹೊರಟಾಗ ಶ್ರುತಿ ನನ್ನ ಬಳಿ ಬಂದು ಹೇಳಿದರು, ವರುಣ್, ನಿನ್ನ ಜೊತೆ ಒಂದು ಶಾಂತವಾದ ಸ್ಥಳದಲ್ಲಿ ಕಾಫಿ ಕುಡಿಯೋಣವೇ? ನಾನು ಹೌದು ಎಂದೆ. ನಾವು ಕಚೇರಿಯಿಂದ ಹತ್ತಿರದಲ್ಲಿದ್ದ ಒಂದು ಸುಂದರ ಕಾಫಿ ಹೋಟೆಲ್ಗೆ ಹೋದೆವು. ಹಗಲಿನ ಕೆಲಸದ ಒತ್ತಡದಿಂದ ದೂರ ಆ ಸ್ಥಳದಲ್ಲಿ ಶಾಂತಿ, ಬೆಳಕಿನ ಮಿಂಚು ಮತ್ತು ಹಸಿರಿನ ತಂಪು ಇದ್ದವು. ನಾವು ಕಿಟಕಿಯ ಬಳಿ ಕುಳಿತು ಚಹಾ ಆರ್ಡರ್ ಮಾಡಿದೆವು. ಹೊರಗೆ ಮಳೆ ಶುರುವಾಗಿತ್ತು. ಮಳೆಯ ತಂಪು, ಕಾಫಿಯ ವಾಸನೆ ಮತ್ತು ಅವಳ ನಗು ಈ ಕ್ಷಣ ಮನಸ್ಸಿನಲ್ಲಿ ಶಾಶ್ವತವಾಗಿ ಉಳಿಯಿತು. ಆ ದಿನದಿಂದ ನಾವು ಹೆಚ್ಚು ಹತ್ತಿರವಾಗುತ್ತಾ ಹೋದೆವು. ಕೆಲಸದ ಹೊರತಾಗಿಯೂ ಜೀವನದ ಕುರಿತು ಮಾತನಾಡುತ್ತಿದ್ದೆವು. ಕೆಲವೊಮ್ಮೆ ಕೆಲಸದ ಒತ್ತಡದಲ್ಲಿದ್ದಾಗ ಶ್ರುತಿ ನನಗೆ, ನಿನ್ನ ನಗು ಮರೆತೇ ಹೋಗಿದ್ದೀಯಾ, ನಗುಬಿಡು ಎಂದು ಹೇಳುತ್ತಿದ್ದರು. ಆ ಮಾತು ನನಗೆ ಪ್ರೇರಣೆಯಂತೆ ಆಗಿತ್ತು. ಆದರೆ ಎಲ್ಲ ಸಂಬಂಧಗಳಂತೆಯೇ ನಮ್ಮ ಮಧ್ಯೆ ಒಂದು ಸಣ್ಣ ಗೊಂದಲ ಕೂಡ ಉಂಟಾಯಿತು. ಒಂದು ಪ್ರಾಜೆಕ್ಟ್ ಕುರಿತಾಗಿ ತಪ್ಪು ಅರ್ಥೈಸುವಿಕೆ ಸಂಭವಿಸಿತು.
ನಾನು ಮೌನವಾಗಿದ್ದೆ, ಶ್ರುತಿ ಕೂಡ ಮಾತನಾಡದೇ ಇದ್ದರು. ಕಚೇರಿಯಲ್ಲಿ ನಮ್ಮ ನಡುವಿನ ಆ ಮೌನ ದಿನದಿಂದ ದಿನಕ್ಕೆ ಭಾರಿಯಾಗುತ್ತಿತ್ತು. ಆದರೆ ನನ್ನ ಮನಸ್ಸು ಹೇಳುತ್ತಿತ್ತು, ಈ ಮೌನವನ್ನು ಮುರಿಯಬೇಕೆಂದು. ಒಂದು ಸಂಜೆ ಕಚೇರಿ ಖಾಲಿಯಾಗಿದ್ದಾಗ ನಾನು ಶ್ರುತಿಯ ಬಳಿ ಹೋದೆನು. ಅವಳು ಕಿಟಕಿಯ ಬಳಿ ನಿಂತು ಹೊರಗೆ ನೋಡುತ್ತಿದ್ದರು. ನಾನು ನಿಧಾನವಾಗಿ ಹೇಳಿದೆ, ಶ್ರುತಿ, ನಾವಿಬ್ಬರೂ ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದೇವೆ. ಅವಳು ತಿರುಗಿ ನನ್ನ ಕಡೆ ನೋಡಿದರು. ಕಣ್ಣಲ್ಲಿ ಕಣ್ಣೀರು ತುಂಬಿತ್ತು. ತಕ್ಷಣ ಅವಳು ಬಂದರು ಮತ್ತು ನನ್ನ ಕೈ ಹಿಡಿದು ಹೇಳಿದರು, ವರುಣ್, ಇದು ನನ್ನ ಕೈಯಿಂದ ಸಾಧ್ಯವಿಲ್ಲ ನಿನ್ನ ಜೊತೆ ಮೌನವಾಗಿರಲು. ನನಗೆ ನಿನ್ನ ಮೇಲೆ ಬೆಟ್ಟದಷ್ಟು ಪ್ರೀತಿಯಿದೆ. ಈ ಭಾವನೆಯನ್ನು ಒಳಗೊಳಿಸಿಕೊಂಡು ಬದುಕುವುದು ಸಾಧ್ಯವಿಲ್ಲ. ಅವಳ ಮಾತುಗಳು ನನ್ನ ಹೃದಯ ಮುಟ್ಟಿದವು. ನಾನು ನಿಧಾನವಾಗಿ ಅವಳ ಕಣ್ಣೀರನ್ನು ತೂಗಿ, ನಾನು ಕೂಡ ಅದೇ ಅನುಭವಿಸುತ್ತಿದ್ದೆ ಶ್ರುತಿ ಎಂದೆನು. ನಾವು ಇಬ್ಬರೂ ಪರಸ್ಪರದ ಭಾವನೆಗಳನ್ನು ಸ್ಪಷ್ಟವಾಗಿ ಅರಿತುಕೊಂಡೆವು. ಅದಾದ ಮೇಲೆ ನಮ್ಮ ಜೀವನ ಮತ್ತಷ್ಟು ಸುಂದರವಾಗಿ ಬದಲಾಯಿತು. ಕೆಲಸದ ಮಧ್ಯೆ ಸಂತೋಷ, ನಗು ಮತ್ತು ಒಟ್ಟಿನ ಪ್ರಯತ್ನ ನಮ್ಮ ದಿನಚರಿಯಾಗಿತ್ತು. ಕೆಲವು ದಿನಗಳ ನಂತರ ನಾನು ಒಂದು ದಿನದ ಟ್ರಿಪ್ ಮಾಡುವ ಆಲೋಚನೆ ನೀಡಿದೆನು. ಅವಳು ಸಂತೋಷದಿಂದ ಒಪ್ಪಿದರು. ನಾವು ಇಬ್ಬರೂ ಬ್ಯಾಗ್ ಸಿದ್ಧಪಡಿಸಿ ಶನಿವಾರ ಬೆಳಿಗ್ಗೆ ಬೈಕ್ನಲ್ಲಿ ಹೊರಟೆವು. ದಾರಿ ತುಂಬಾ ಹಸಿರು, ಕಣಿವೆಗಳು, ಹೂವುಗಳ ವಾಸನೆ, ತಂಪಾದ ಗಾಳಿ. ಪ್ರಕೃತಿ ನಮ್ಮನ್ನು ಸ್ವಾಗತಿಸುತ್ತಿತ್ತು. ಶ್ರುತಿ ನನ್ನ ಹಿಂದೆಯೇ ಕುಳಿತಿದ್ದಳು, ಕೈಯಿಂದ ನನ್ನ ತೋಳು ಹಿಡಿದು ನಗುತ್ತಿದ್ದಳು. ಆ ಕ್ಷಣದಲ್ಲಿ ನನ್ನ ಮನಸ್ಸು ತುಂಬಾ ಶಾಂತವಾಗಿತ್ತು. ಪ್ರೀತಿಯ ಸೌಮ್ಯ ಭಾವುಕತೆಯ ಅನುಭವ. ನಾವು ದಾರಿಯ ಮಧ್ಯೆ ನಿಂತು ಕಾಫಿ ಕುಡಿಯುತ್ತಾ ಹೂಗಳ ಹೊಲದಲ್ಲಿ ಫೋಟೋ ತೆಗೆದೆವು. ಅವಳ ನಗು, ಕೂದಲಲ್ಲಿ ಬೀಸಿದ ಗಾಳಿ ಎಲ್ಲವೂ ಸಿನಿಮಾವಿನ ದೃಶ್ಯಗಳಂತೆ ಕಾಣುತ್ತಿತ್ತು. ಸಂಜೆ ವೇಳೆಗೆ ನಾವು ಒಂದು ಹೋಟೆಲ್ನಲ್ಲಿ ರೂಮ್ ತೆಗೆದುಕೊಂಡು ವಿಶ್ರಾಂತಿ ಪಡೆದಿದ್ದೆವು. ಬೆಳಗ್ಗೆ ಎದ್ದು ಹತ್ತಿರದ ಜಲಪಾತ ಮತ್ತು ಪರ್ವತ ಪ್ರದೇಶಗಳನ್ನು ನೋಡಲು ಹೊರಟೆವು. ಪ್ರಕೃತಿಯ ಮಡಿಲಲ್ಲಿ ಶಾಂತವಾಗಿ ಕುಳಿತು ನಾವು ನಮ್ಮ ಕನಸುಗಳ ಬಗ್ಗೆ ಮಾತನಾಡುತ್ತಿದ್ದೆವು. ಭವಿಷ್ಯ, ಕೆಲಸ, ಜೀವನದ ಆಶಯಗಳು. ಅವಳು ನನ್ನ ಕಡೆ ನೋಡಿ ಹೇಳಿದರು, ವರುಣ್, ನಿನ್ನ ಜೊತೆಗೆ ಕಳೆದ ಈ ಕ್ಷಣಗಳು ನನ್ನ ಜೀವನದ ಅತ್ಯಂತ ಅಮೂಲ್ಯ ನೆನಪುಗಳು. ನಾನು ನಗುತ್ತ ಹೇಳಿದೆ, ನನಗೂ ಹಾಗೆಯೇ ಶ್ರುತಿ, ನಿನ್ನ ನಗು ನನ್ನ ಜೀವನದ ಶಕ್ತಿ. ಸಂಜೆ ವೇಳೆಗೆ ನಾವು ಹಿಂತಿರುಗಲು ಸಿದ್ಧರಾದೆವು. ಬೈಕ್ನಲ್ಲಿ ಹಿಂದಿರುಗುವಾಗ ಮಳೆ ಹನಿಗಳು ನಮ್ಮ ಮೇಲೆ ಬೀಳುತ್ತಿದ್ದವು. ಅವಳು ನಿಧಾನವಾಗಿ ನನ್ನ ಹೊಟ್ಟೆಯ ಬಳಿ ಕೈಯನ್ನು ಹಾಕಿ ನಗುತ್ತಿದ್ದರು. ಅದು ಪ್ರೀತಿಯ ಸ್ಪರ್ಶ, ಆದರೆ ಶಿಷ್ಟತೆ ತುಂಬಿದ ಒಂದು ಮನಮೋಹಕ ಕ್ಷಣ. ಈ ಪ್ರಯಾಣ ನಮ್ಮಿಬ್ಬರ ಮನದಲ್ಲಿ ಪ್ರೀತಿ, ಗೌರವ ಮತ್ತು ನಂಬಿಕೆಯನ್ನು ಬಲಪಡಿಸಿತು. ಕಚೇರಿಯಲ್ಲಿ ಹಿಂದಿನಂತೆ ನಾವು ಕೆಲಸ ಆರಂಭಿಸಿದ್ದರು. ಈಗ ನಮ್ಮ ನಡುವಿನ ಬಾಂಧವ್ಯ ಹೆಚ್ಚು ಗಟ್ಟಿಯಾಗಿತ್ತು.
ಪರಸ್ಪರದ ಕಾಳಜಿ, ನಗು ಮತ್ತು ವಿಶ್ವಾಸದ ನಂಟಿನಿಂದ ತುಂಬಿತ್ತು. ಕತೆ ಇಲ್ಲಿಗೆ ಮುಗಿಯುತ್ತದೆ. ನಿಮಗೆ ಈ ಪ್ರೀತಿಯ ಮತ್ತು ಭಾವನಾತ್ಮಕ ಕತೆ ಇಷ್ಟವಾದರೆ ದಯವಿಟ್ಟು ಕನ್ನಡ ಕಥಾಲಯ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ಧನ್ಯವಾದಗಳು.